ಪ್ರಿಯ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಜ್ಯೋತಿಷ್ಯದಲ್ಲಿ ಬರುವಂತಹ ಕೆಲವು ಪ್ರಾಮುಖ್ಯವಾದಂತಹ ಮೂಲಭೂತ ವಿಚಾರಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮುಖ್ಯವಾಗಿ ನೋಡಿ, ಪಂಚಮಹಾಭೂತಗಳು ಅಂತ ಹೇಳಿ ನಾವು ಏನು ಹೇಳ್ತೇವೆ, ಅದು ಅಗ್ನಿ, ಭೂಮಿ, ವಾಯು, ನೀರು ಹಾಗೂ ಆಕಾಶ. ಈ ಇಷ್ಟು ವಿಷಯಗಳು ಜ್ಯೋತಿಷ್ಯದಲ್ಲಿ ಬಹಳಷ್ಟು ಪ್ರಾಮುಖ್ಯತೆಯನ್ನು ವಹಿಸ್ತದೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಯದ್ ಬ್ರಹ್ಮಾಂಡೇ ತತ್ ಪಿಂಡಾಂಡ ಅಂತ ಹೇಳುವಂತ ಒಂದು ವಾಡಿಕೆ ಇದೆ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಬ್ರಹ್ಮಾಂಡವು ಯಾವ ರೀತಿಯಾಗಿರ್ತದೋ ಅದೇ ರೀತಿ ನಾವು ಕೂಡ ಮಾಡಲ್ಪಟ್ಟಿದ್ದೇವೆ, ಅಥವಾ ಪ್ರತಿಯೊಂದು ವಸ್ತು ಕೂಡ ಮಾಡಲ್ಪಟ್ಟಿದೆ ಅಂತ ಹೇಳಿ ನಾವು ಹೇಳ್ತೇವೆ. ನೋಡಿ, ಉದಾಹರಣೆಗೆ ನಮ್ಮ ದೇಹದಲ್ಲಿ ನೀರಿನ ಅಂಶ 72% ನೀರಿನ ಅಂಶ ಇರ್ತದೆ. ಅದೇ ರೀತಿ ಭೂಮಿಯ ಅಂಶ 12% ಇರ್ತದೆ, ವಾಯು 6% ಇರ್ತದೆ, ಅಗ್ನಿ 4% ಇರ್ತದೆ ಹಾಗೂ ಆಕಾಶ ಅನಂತ. ಆಕಾಶ ಅಂತ ಹೇಳಿದ್ರೆ ಅನಂತವಾಗಿರುವಂಥದ್ದು. ಹಾಗಾಗಿ ಪ್ರಾಮುಖ್ಯವಾಗಿ ಯಾವುದೇ ಒಂದು ವಿಚಾರ ಗಮನಕ್ಕೆ ಬರಬೇಕು ಅಂತಾದ್ರೆ ಅಥವಾ ಯಾವುದೇ ಒಂದು ವಿಚಾರ ಫಲಿತವಾಗಬೇಕು ಅಂತ ಹೇಳಿದ್ರೆ ಮೂರು ವಿಚಾರಗಳು ತುಂಬಾ ಮುಖ್ಯ. ಇಲ್ಲಿ ನೋಡಿ, ತ್ರಿಕೋಣಗಳು ಅಂತ ಹೇಳ್ತಾರೆ. ಯಾವುದೇ ಒಂದು ವಿಷಯದ ಸಾಕ್ಷಾತ್ಕಾರ ಆಗಬೇಕು ಅಂತಾದ್ರೆ ತ್ರಿಕೋಣಗಳು ಬಹಳ ಪ್ರಾಮುಖ್ಯತೆಯನ್ನು ವಹಿಸ್ತದೆ. ಈ ಒಂದು ಚಿತ್ರದಲ್ಲಿ ನೀವು ನೋಡ್ಬೋದು, ಅಗ್ನಿ, ವಾಯು ಮತ್ತೆ ನೀರು, ಇದು ಒಂದು ತ್ರಿಕೋಣವನ್ನು ಉಂಟು ಮಾಡುತ್ತೆ. ಅದೇ ರೀತಿ ಆಕಾಶ, ಭೂಮಿ ಹಾಗೂ ಗಾಳಿ, ಇದು ಇನ್ನೊಂದು ತ್ರಿಕೋಣವನ್ನು ಫಾರ್ಮ್ ಮಾಡ್ತದೆ ಅಥವಾ ಇನ್ನೊಂದು ತ್ರಿಕೋಣವನ್ನು ಉಂಟು ಮಾಡ್ತದೆ. ಹಾಗೆ ಹಲವು ವಿಚಾರಗಳು ಈ ಪಂಚಮಹಾಭೂತಗಳು ಎಲ್ಲಿ ಪ್ರತಿಯೊಂದು ವಸ್ತುವಿನಲ್ಲೂ ಇರುವಂತಹ ಪ್ರತಿಯೊಂದು ವಸ್ತುವಿನ ಕಣ ಕಣದಲ್ಲೂ ಈ ಪಂಚಮಹಾಭೂತಗಳು ಇರ್ತವೆ. ಈ ಪಂಚಮಹಾಭೂತಗಳಿಂದಾಗಿ ಏನಾಗ್ತದೆ ಅಂತ ಹೇಳಿದ್ರೆ ಬೇರೆ ಬೇರೆ ರೀತಿಯ ದೋಷಗಳು ಬರ್ತದೆ. ಅಂದ್ರೆ ಆಕಾಶ ಮತ್ತೆ ಗಾಳಿ ಸೇರಿದಾಗ ವಾತ ಪ್ರಕೃತಿ ಉಂಟಾಗ್ತದೆ. ಅದೇ ರೀತಿ ನೀರು ಮತ್ತೆ ಬೆಂಕಿ ಸೇರಿದಾಗ ಪಿತ್ತ ಪ್ರಕೃತಿ ಉಂಟಾಗ್ತದೆ. ಅದೇ ರೀತಿ ಭೂಮಿ ಮತ್ತೆ ನೀರು ಸೇರಿದಾಗ ಕಫ ಪ್ರಕೃತಿ ಉಂಟಾಗ್ತದೆ. ಸೊ ಆದ ಕಾರಣ ನಮ್ಮ ಜಾತಕದಲ್ಲಿ ಬರುವಂತಹ ಹಲವು ದೋಷಗಳು ಅಥವಾ ಜಾತಕದಲ್ಲಿ ಬರುವಂತಹ ದೋಷಗಳಿಗೆ ಮೂಲ ಕಾರಣ ಈ ಪಂಚಮಹಾಭೂತಗಳಲ್ಲಿ ಬರುವಂತಹ ವೈಪರೀತ್ಯ. ಆದ ಕಾರಣ ನಾವು ಏನನ್ನು ಅರ್ಥ ಮಾಡಿಕೊಳ್ಳಬೇಕು ಅಂತ ಹೇಳಿದ್ರೆ, ಜಾತಕವನ್ನು ವಿಮರ್ಶೆ ಮಾಡುವ ಸಂದರ್ಭದಲ್ಲಿ ಯಾವ ಯಾವ ಪಂಚಮಹಾಭೂತಗಳು ಯಾವ ರೀತಿಯಲ್ಲಿದೆ ಅಥವಾ ಯಾವ ರೀತಿಯಲ್ಲಿ ದೋಷಗಳನ್ನು ಉಂಟು ಮಾಡ್ತದೆ ಅಂತ ಹೇಳಿದನ್ನು ತಿಳ್ಕೊಳ್ಬೇಕು. ಆದ ಕಾರಣ ಮುಖ್ಯವಾಗಿ ನಾವು ರಾಶಿಗಳನ್ನು ನೋಡಿದಾಗ ಮೇಷರಾಶಿ ಇದು ಅಗ್ನಿ ಪ್ರಕೃತಿಯ ರಾಶಿಯಾಗಿದೆ. ಅದೇ ರೀತಿ ವೃಷಭ ರಾಶಿ ಭೂ ಪ್ರಕೃತಿಯ ರಾಶಿಯಾಗಿದೆ. ಹಾಗೆ ಮಿಥುನ ರಾಶಿ ಇದು ವಾಯು ಪ್ರಕೃತಿಯ ರಾಶಿ.
ಕಟಕ ರಾಶಿ ಜಲ ಪ್ರಕೃತಿಯ ರಾಶಿ, ಸಿಂಹರಾಶಿ ಅಗ್ನಿ ಪ್ರಕೃತಿಯ ರಾಶಿ, ಹಾಗೂ ಕನ್ಯಾ ರಾಶಿ ಭೂ ಪ್ರಕೃತಿಯ ರಾಶಿ, ತುಲಾ ರಾಶಿ ವಾಯು ಪ್ರಕೃತಿಯ ರಾಶಿ, ವೃಶ್ಚಿಕ ರಾಶಿ ಜಲ ಪ್ರಕೃತಿಯ ರಾಶಿ, ಹಾಗೆ ಧನು ರಾಶಿ ಅಗ್ನಿ ಪ್ರಕೃತಿಯ ರಾಶಿ, ಮಕರ ಭೂ ಪ್ರಕೃತಿಯ ರಾಶಿ, ಹಾಗೆ ಕುಂಭ ವಾಯು ಪ್ರಕೃತಿಯ ರಾಶಿ, ಅದೇ ರೀತಿ ಮೀನ ಜಲ ಪ್ರಕೃತಿಯ ರಾಶಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ಈಗ ಮುಖ್ಯವಾಗಿ ರಾಶಿಗಳು, ರಾಶಿಗಳ ನಂತರ ಗ್ರಹಗಳು, ಗ್ರಹಗಳ ನಂತರ ನಕ್ಷತ್ರಗಳು, ಈ ಪ್ರತಿ ಒಂದಕ್ಕೂ ಕೂಡ ಈ ಪಂಚಭೂತಗಳ ಒಂದೊಂದು ಪ್ರಕೃತಿ ಇದೆ, ಅಥವಾ ಪಂಚತತ್ವಗಳು ಅಂತ ನಾವೇನು ಹೇಳ್ತೇವೆ. ಆ ಪಂಚತತ್ವಗಳಲ್ಲಿ ಒಂದು ಪ್ರಬಲವಾದಂತಹ ತತ್ವ ಗ್ರಹಕ್ಕೂ ಇದೆ, ಒಂದು ರಾಶಿಗೂ ಇದೆ, ಒಂದೊಂದು ನಕ್ಷತ್ರಕ್ಕೂ ಇದೆ. ಹಾಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಉದಾಹರಣೆಗೆ ನೋಡಿ, ನೀರಿನ ಮೇಲೆ ಬೆಂಕಿ ಹಾಕಿದರೆ ಏನಾಗ್ಬೋದು ಅಂತ ಹೇಳಿದ್ರೆ ನೋಡಿ, ನೀರಿನ ಮೇಲೆ ಬೆಂಕಿ ಹಾಕಿದ್ರೆ ಒಂದ ಬೆಂಕಿ ಆರಿ ಹೋಗ್ಬೋದು, ಅಥವಾ ನೀರು ಆವಿಯಾಗಿ ಹೋಗ್ಬೋದು. ಇದರ ಪ್ರಮಾಣ ಹೊಂದಿಕೊಂಡು ಅದು ಕೆಲಸ ಮಾಡ್ತದೆ. ಅದೇ ರೀತಿ ಇಲ್ಲಿ ನೋಡಿ, ಈಗ ಒಂದೊಂದು ರಾಶಿಗಳಲ್ಲಿ ರಾಶಿಗಳ ಪ್ರಕೃತಿ ಇರುವಾಗ, ರಾಶಿ ಅಂತ ಹೇಳಿದ್ರೆ ತುಂಬಾ ದೊಡ್ಡದಾದಂತಹ ಒಂದು ವಿಭಾಗ, ಅದರ ಮೇಲೆ ಗ್ರಹ ಇದ್ದಾಗ ಆ ಗ್ರಹದ ಪರಿಣಾಮ ಏನಾಗ್ಬೋದು ಅಂತ ಹೇಳುವಂಥದ್ದನ್ನು ನಾವು ಊಹಿಸಬೇಕಾಗ್ತದೆ. ಉದಾಹರಣೆಗೆ ಈಗ ಮೇಷರಾಶಿ ಅಂತ ಹೇಳಿದ್ರೆ ಅದು ಬೆಂಕಿಯ ರಾಶಿ. ಈ ಬೆಂಕಿಯ ರಾಶಿಯಲ್ಲಿ ಚಂದ್ರ ಬಂದಾಗ ಏನಾಗ್ಬೋದು ಅಂತ ಹೇಳುವಂಥದ್ದನ್ನು ನಾವು ಊಹಿಸಬೇಕಾಗ್ತದೆ. ಸೊ ಮುಂದಕ್ಕೆ ಇದನ್ನು ನಾವು ವಿಮರ್ಶೆ ಮಾಡ್ತಾ ನೋಡ್ತಾ ಹೋಗೋಣ. ಈಗ ಮುಖ್ಯವಾಗಿ ನಾವು ಏನ್ ತಿಳಿದುಕೊಳ್ಬೇಕು ಅಂತ ಹೇಳಿದ್ರೆ, ಪಂಚಮಹಾಭೂತಗಳು ಅಥವಾ ಪಂಚತತ್ವಗಳು, ಈ ಪಂಚತತ್ವಗಳಿಂದ ಉಂಟಾಗುವಂತಹ ತ್ರಿಕೋಣಗಳು, ಅದು ನಮ್ಮ ದೇಹದಲ್ಲಿ ಎಷ್ಟು ಪರ್ಸೆಂಟೇಜ್ ಇರಬೇಕು, ಎಷ್ಟು ಪ್ರಮಾಣದಲ್ಲಿ ಇರಬೇಕು ಅಂತ ಹೇಳುವಂತ ಒಂದು ವಿಶೇಷ ಇದು ಆಯುರ್ವೇದದಲ್ಲಿ ಬರುವಂತಹ ವಿಚಾರ. ಹಾಗೆ ಈ ಜ್ಯೋತಿಷ್ಶಾಸ್ತ್ರ ಅಂತ ಹೇಳುದು ಎಲ್ಲ ರೀತಿಯ ವಿಜ್ಞಾನಗಳಿಗೂ ಮೂಲ ವಿಜ್ಞಾನ ಜ್ಯೋತಿಷ್ಶಾಸ್ತ್ರ. ಇದರಲ್ಲಿ ಪ್ರತಿಯೊಂದು ವಿಚಾರಕ್ಕೂ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಾಗಿರ್ಬೋದು, ಅಥವಾ ಪ್ರಕೃತಿಯಲ್ಲಿ ಉಂಟಾಗುವ ಈ ಏರುಪೇರುಗಳಿಗಿರ್ಬೋದು, ಅಥವಾ ನಾವು ಮುಹೂರ್ತ ಅಂತ ಏನ್ ಹೇಳ್ತೇವೆ, ಪಂಚಕರಹಿತ ಮುಹೂರ್ತ ಅಂತ ಏನ್ ಹೇಳ್ತೇವೆ, ಅದಕ್ಕೆ ಎಲ್ಲದಕ್ಕೂ ಸಂಬಂಧಪಟ್ಟಂತಹ ಬಹಳ ವಿಶೇಷವಾದಂತಹ ಅಂಶಗಳಿದೆ. ಅದನ್ನು ನಾವು ತಿಳಿದುಕೊಳ್ಳುವಂಥದ್ದು ಪಂಚಮಹಾಭೂತಗಳಿಂದ ಹಾಗೂ ಪಂಚಮಹಾಭೂತಗಳಲ್ಲಿ ಉಂಟಾಗುವ ವೈಪರೀತ್ಯಗಳು ಅಥವಾ ವಿಕಾರಗಳು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಉಂಟಾಗುವ ವಿಕಾರಗಳಿಂದ ನಾವು ಇದನ್ನು ತಿಳಿದುಕೊಳ್ಳುವುದು. ಹಾಗೆ ನಾವು ರಾಶಿಯ ವಿಚಾರವನ್ನು ವಿಮರ್ಶೆ ಮಾಡುವಾಗ ಯಾವ ರಾಶಿ ಯಾವ ತತ್ವದಲ್ಲಿದೆ ಹಾಗೂ ಯಾವ ರಾಶಿ ಯಾವ ಗ್ರಹ ಯಾವ ತತ್ವದಲ್ಲಿದೆ ಅಂತ ಹೇಳುವುದನ್ನು ಕೂಡ ನಾವು ತಿಳಿದುಕೊಳ್ಳೋಣ. ಈಗ ಮುಖ್ಯವಾಗಿ ಆಕಾಶ ತತ್ವ. ಆಕಾಶ ತತ್ವದ ಗುಣ ಏನು ಅಂತ ಹೇಳಿದ್ರೆ ಇದು ತುಂಬಾ ಹಗುರವಾದಂಥದ್ದು. ಅಂದ್ರೆ ನೋಡಿ, ಆಕಾಶ ತತ್ವದ ರಾಶಿಗಳಲ್ಲಿ ಗ್ರಹಗಳಿದ್ದಾಗ ಏನಾಗ್ತದೆ ಅಂತ ಹೇಳುವುದನ್ನು ನಾವು ಇದರಿಂದ ತಿಳಿದುಕೊಳ್ಬೋದು. ಅಥವಾ ಆಕಾಶ ತತ್ವದ ರಾಶಿಯಾಗಿದ್ರೆ ಮನಸ್ಸು ಹೇಗಿರ್ತದೆ ಅಂತ ಹೇಳುವುದನ್ನು ತಿಳಿದುಕೊಳ್ಬೋದು. ಅಥವಾ ಆಕಾಶ ತತ್ವದ ಲಗ್ನವಾಗಿದ್ರೆ ಮನಸ್ಸು ಯಾವ ರೀತಿ ಇರ್ತದೆ ಅಂತ ಹೇಳುವುದನ್ನು ಕೂಡ ಇಲ್ಲಿ ತಿಳಿದುಕೊಳ್ಬೋದು. ಹಾಗೆ ಎಲ್ಲ ರಾಶಿಗಳು ಅಥವಾ ಲಗ್ನಗಳು ಅಥವಾ ಗ್ರಹಗಳಿರುವಂತಹ ಒಂದು ರಾಶಿಗಳ ತತ್ವಗಳಿಂದ ಮತ್ತು ಗ್ರಹಗಳ ತತ್ವಗಳನ್ನು ನಾವು ಸಂಯೋಜಿಸಿದಾಗ ಅಲ್ಲಿ ಯಾವ ವಿಚಾರಗಳು ನಮ್ಮ ಗಮನಕ್ಕೆ ಬರ್ತದೆ ಅಂತ ಹೇಳುವುದನ್ನು ನಾವು ತಿಳಿದುಕೊಳ್ಬೋದು. ಈಗ ಉದಾಹರಣೆಗೆ ಆಕಾಶ ತತ್ವದ ರಾಶಿಗಳಲ್ಲಿ ಗ್ರಹಗಳಿದ್ದಾಗ ಏನಾಗ್ತದೆ, ಅದು ತುಂಬಾ ಹಗುರವಾಗಿರುವಂತ ರಾಶಿ. ಅದು ಏನಾದರೂ ಉದಾಹರಣೆಗೆ ಸಿಟ್ಟು ಬಂತು ಅಂತ ಇಟ್ಕೊಳ್ಳೋಣ. ಆಕಾಶ ತತ್ವದ ರಾಶಿಯವರಿಗೆ ಆ ಸಿಟ್ಟು ಕ್ಷಣ ಮಾತ್ರದಲ್ಲಿ ಅದು ಕಡಿಮೆ ಆಗ್ತದೆ ಅಥವಾ ಕ್ಲಿಯರ್ ಆಗಿ ಹೋಗ್ತದೆ. ಇವರ ಒಂದು ಸ್ವಭಾವ ಹೇಗಿರ್ತದೆ ಅಂತ ಹೇಳಿದ್ರೆ ಮೃದುವಾದಂತಹ ಸ್ವಭಾವ. ಅವರು ತುಂಬಾ ಲೇಜಿ ಆಗಿರ್ತಾರೆ, ಅಂದ್ರೆ ಉದಾಸೀನ ಪ್ರವೃತ್ತಿಯಾಗಿರ್ತಾರೆ. ಅದೇ ರೀತಿ ವಾಯು ತತ್ವದ ರಾಶಿ, ಇದು ಕೂಡ ಹಗುರವಾದಂತಹ ರಾಶಿ. ಇವರು ಸ್ವಲ್ಪ ಏನು ಅಂತ ಹೇಳಿದ್ರೆ ಒರಟಾಗಿರುವವರು. ಈ ತತ್ವದ ರಾಶಿಯಲ್ಲಿರುವವರು ಸ್ವಲ್ಪ ಒರಟಾಗಿರುವವರು. ಆದರೆ ಕ್ಷಣ ಮಾತ್ರದಲ್ಲಿ ಇವರ ಒರಟುತನ ಹೊರಟೋಗ್ತದೆ. ಅದೇ ರೀತಿ ಅಗ್ನಿ ತತ್ವದ ರಾಶಿಯಲ್ಲಿರುವವರು ಕೂಡ ಹಗುರವಾಗಿರುವವರು, ಆದರೆ ಸಿಟ್ಟು ಬಂದ್ರೆ ಕೆಲವು ನಿಮಿಷಗಳಲ್ಲಿ ಕ್ಲಿಯರ್ ಆಗುವಂಥದ್ದು. ಇವರು ತುಂಬಾ ಒಂದು ಶಾರ್ಪ್ ಇಂಟೆಲೆಕ್ಚುअಲ್ ಆಗಿರುವವರು. ಅದೇ ರೀತಿ ಜಲತತ್ವದ ರಾಶಿಯವರು ಇದು ಸ್ವಲ್ಪ ಭಾರ ಜಾಸ್ತಿ, ಅಂದರೆ ಇಮೋಷನ್ಸ್ ಅಥವಾ ಭಾವನೆಗಳನ್ನು ಜಾಸ್ತಿ ಇಟ್ಟುಕೊಳ್ಳುವವರು, ಹಂಚಿಕೊಳ್ಳುವವರು. ಹಾಗೆ ಇವರು ಏನು ತೆಳುವಾಗಿರುವವರು, ಇವರು ತುಂಬಾ ಮೃದು ಸ್ವಭಾವದವರು. ಅದೇ ರೀತಿ ಭೂತತ್ವದ ರಾಶಿಯವರು ಇವರು ತುಂಬಾ ಒರಟರು ಹಾಗೂ ಇವರು ತುಂಬಾ ಭಾವನೆಗಳನ್ನು ತುಂಬಾ ಇಟ್ಟುಕೊಳ್ಳುವವರು. ಅಂದ್ರೆ ನಾವು ಗ್ರಜ್ ಅಂತ ಏನ್ ಹೇಳ್ತೇವೆ ಅಥವಾ ಮತ್ಸರ ಅಂತ ಏನ್ ಹೇಳ್ತೇವೆ, ಅದನ್ನೆಲ್ಲ ತುಂಬಾ ಇಟ್ಟುಕೊಳ್ಳುವವರು. ಸೊ ಬೇರೆ ಬೇರೆ ರಾಶಿಗಳು ಏನಿರ್ತದೆ, ಆ ರಾಶಿಗಳ ತತ್ವಗಳೇನಿರ್ತದೆ, ಆ ರಾಶಿಗಳ ತತ್ವಗಳಿಂದ ಅವರ ಸ್ವಭಾವ ನಿರ್ಧಾರವಾಗ್ತದೆ. ಅದೇ ರೀತಿ ನಮ್ಮ ಒಂದು ಪಂಚೇಂದ್ರಿಯಗಳಿಗೂ ಕೂಡ ಅತಿ ಹತ್ತಿರವಾದ ನಂಟನ್ನು ಇಲ್ಲಿ ನೋಡ್ಬೋದು. ಆಕಾಶ ತತ್ವ ಅಂತ ಹೇಳಿದ್ರೆ ಕಿವಿ, ಹಾಗೆ ವಾಯು ತತ್ವ ಅಂತ ಹೇಳಿದ್ರೆ ಚರ್ಮ, ಹಾಗೆ ಅಗ್ನಿ ತತ್ವ ಕಣ್ಣು, ಇದರ ಕಾರಕ ಸೂರ್ಯ. ಅದೇ ನಾಲಿಗೆ ಅಥವಾ ಟೇಸ್ಟ್ ಅಥವಾ ರುಚಿ ಅಂತ ಏನು ಹೇಳ್ತೇವೆ, ಅದು ಬರುವಂಥದ್ದು ಜಲತತ್ವದಿಂದ. ಪೃಥ್ವಿ ತತ್ವದಿಂದ ಬರುವಂಥದ್ದು ಪರಿಮಳ ಅಥವಾ ವಾಸನೆ ನೋಡುವಂಥದ್ದು, ಇದು ಪೃಥ್ವಿ ತತ್ವ. ಇದನ್ನು ತನ್ಮಾತ್ರೆಗಳು ಅಂತೇಳಿ ನಾವು ಹೇಳ್ತೇವೆ. ಅದೇ ಯಾವ ರೀತಿ ದೇಹದ ಒಂದು ಭಾಗಗಳಿಗೆ ಇದು ಕನೆಕ್ಟ್ ಆಗಿದೆ ಅಂತ ಹೇಳುವುದನ್ನು ನಾವು ಇಲ್ಲಿ ತಿಳಿದುಕೊಳ್ಬೋದು. ಈಗ ದೇಹದಲ್ಲಿರುವಂತಹ ಎಲ್ಲ ಮೂಳೆಗಳ ಒಳಗಿರುವಂತಹ ಟೊಳ್ಳು ಭಾಗಗಳು, ದೇಹದ ಒಳಗಿರುವಂತಹ ಟೊಳ್ಳು ಭಾಗಗಳು ಆಕಾಶ ತತ್ವ. ಅದೇ ರೀತಿ ದೇಹದಲ್ಲಿರುವಂತಹ ಒಂದು ಭಾಗಗಳೇನಿದೆ ಅಥವಾ ಹೃದಯದ ಒಳಗಿರುವಂತಹ ಭಾಗಗಳು, ಮಿಡಿತವನ್ನು ಉಂಟು ಮಾಡುವಂತಹ ಭಾಗಗಳು, ಅದು ವಾಯುತತ್ವದ ಒಂದು ರಾಶಿಯಿಂದ ಬರುವಂತಹ ಅಥವಾ ಅದು ವಾಯುತತ್ವದ ರಾಶಿ ಈ ದೇಹದ ಭಾಗಗಳಿಗೆ ಕನೆಕ್ಟ್ ಆಗಿದೆ ಅಂತ ಹೇಳುವುದನ್ನು ನಾವು ಅರಿತುಕೊಳ್ಬಹುದು. ಅದೇ ಅಗ್ನಿತತ್ವ, ನಮ್ಮ ಇಡೀ ದೇಹ ಅಗ್ನಿತತ್ವದಿಂದ ಉಂಟು ಮಾಡಲ್ಪಟ್ಟಂಥದ್ದು. ದೇಹದ ಒಳಗಿರುವಂತಹ ರಕ್ತ ಹಾಗೂ ಬೇರೆ ಬೇರೆ ರೀತಿಯ ರಾಸಾಯನಿಕಗಳು ಇದು ಜಲತತ್ವಕ್ಕೆ ಸಂಬಂಧಪಟ್ಟಂಥದ್ದು. ದೇಹದ ಅಂಗಾಂಗಗಳು ಇದು ಪೃಥ್ವಿ ತತ್ವಕ್ಕೆ ಸಂಬಂಧಪಟ್ಟಂಥದ್ದು. ಹಾಗೆ ಈ ಬೇರೆ ಬೇರೆ ತತ್ವಗಳಿಂದ ನಮ್ಮ ಯಾವ ದೇಹದ ಅಂಗಗಳಿಗೆ ಅದು ಸಂಬಂಧಪಟ್ಟಿದೆ, ಅದರಿಂದ ಏನನ್ನು ನಾವು ತಿಳಿದುಕೊಳ್ಬಹುದು, ಯಾವ ವಿಚಾರಗಳನ್ನು ತಿಳಿದುಕೊಳ್ಳಬಹುದು ಅಂತ ಹೇಳುವುದನ್ನು ಇದರಿಂದ ನಾವು ಅರಿತುಕೊಳ್ಳಬಹುದು. ಅದೇ ರೀತಿ ಗ್ರಹಗಳು, ಈ ಗ್ರಹಗಳು ಯಾವ ತತ್ವದಲ್ಲಿರ್ತದೆ, ಆ ಗ್ರಹಗಳಿಂದ ಏನು ಒಂದು ಶಕ್ತಿ ಉಂಟಾಗ್ತದೆ, ಅದು ಯಾವ ರೀತಿ ಒಂದು ಧನಾತ್ಮಕ ಹಾಗೂ ಋಣಾತ್ಮಕ ಶಕ್ತಿಯನ್ನು ಕೊಡ್ತದೆ ಅಂತ ಹೇಳುವುದನ್ನು ನಾವು ಇಲ್ಲಿ ತಿಳಿದುಕೊಳ್ಬಹುದು. ಮಂಗಳನಿಂದ, ಮಂಗಳ ಬೆಂಕಿ ತತ್ವದ ಗ್ರಹ. ಈ ಬೆಂಕಿ ತತ್ವದ ಗ್ರಹದಿಂದ ಏನಾಗ್ತದೆ ಅಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ಬರುವಂತಹ ಶಕ್ತಿ, ಸಾಮರ್ಥ್ಯಗಳು, ನಾವು ಮಾಡುವಂತಹ ಕೆಲಸಗಳು, ಕೆಲಸಗಳಿಗೆ ಬೇಕಾದಂತಹ ಒಂದು ಧೈರ್ಯ ಕೊಡುವಂತಹ ಕೆಲಸವನ್ನು ಮಾಡುವಂಥದ್ದು ಮಂಗಳ. ಮಂಗಳ ಗ್ರಹ ಒಂದು ವೇಳೆ ಮಂಗಳ ಗ್ರಹದ ತತ್ವ ಇನ್ನೊಂದು ರಾಶಿಯಲ್ಲಿದ್ರೆ ಅಥವಾ ವಿರುದ್ಧ ರಾಶಿಯಲ್ಲಿದ್ರೆ ಅಂಥವ್ರಿಗೆ ಏನಾಗ್ತದೆ ಅಂತ ಹೇಳಿದ್ರೆ ತಾಳ್ಮೆ ಇರುವುದಿಲ್ಲ, ತಾಳ್ಮೆ ಕಳೆದುಕೊಳ್ತಾರೆ, ಸಿಟ್ಟು ಮಾಡಿಕೊಳ್ತಾರೆ. ಅದೇ ರೀತಿ ಬುಧ ಭೂತತ್ವದ ಗ್ರಹ. ಈ ಗ್ರಹವು ಮುಖ್ಯವಾಗಿ ನಮ್ಮ ಕಮ್ಯುನಿಕೇಶನ್ ಅಂದ್ರೆ ನಾವು ಮಾಡುವಂತಹ ಸಂಭಾಷಣೆ, ನಾವು ಮಾಡುವಂತಹ ವ್ಯವಹಾರಗಳಿಗೆ ಸಂಬಂಧಪಟ್ಟಂತಹ ಗ್ರಹ. ಇದು ತುಂಬಾ ಇಂಟೆಲಿಜೆನ್ಸ್ ಅನ್ನು ಕೊಡ್ತದೆ, ಅಂದ್ರೆ ತುಂಬಾ ಬುದ್ಧಿಯನ್ನು ಕೊಡುವಂಥದ್ದು, ಬುದ್ಧಿಮತ್ತೆಯನ್ನು ಕೊಡುವಂಥದ್ದು. ಅದೇ ಆ ಗ್ರಹದ ಒಂದು ಪೊಸಿಷನ್ ಅಥವಾ ಆ ಗ್ರಹವು, ಬುಧ ಗ್ರಹವು ವಿರುದ್ಧ ತತ್ವದ ರಾಶಿಯಲ್ಲಿದ್ದರೆ ಅದೇನಾಗ್ತದೆ, ಇಂಟೆಲಿಜೆನ್ಸ್ ಅನ್ನು ಕೊಡುವುದಿಲ್ಲ, ಅಥವಾ ಒಂದು ಅವರ ಇಂಟೆಲಿಜೆನ್ಸ್ ಏನಿದೆ ಅದು ಡಿಸ್ಟ್ರಕ್ಟಿವ್ ಪರ್ಪಸ್ಸಿಗೆ ಹೋಗ್ತದೆ, ಅಥವಾ ಅವರ ಇಂಟೆಲಿಜೆನ್ಸ್ ಕನ್ಸ್ಟ್ರಕ್ಟಿವ್ ಪರ್ಪಸ್ಸಿಗೆ ಯೂಸ್ ಆಗೋದಿಲ್ಲ ಅಂತ ಹೇಳೋದನ್ನು ನಾವು ಇಲ್ಲಿ ತಿಳಿದುಕೊಳ್ಬೋದು. ಅದೇ ರೀತಿ ಗುರುಗ್ರಹ ಆಕಾಶ ತತ್ವದ ಗ್ರಹ. ಇದು ಯಾವುದೇ ಒಂದು ವಿಷಯವನ್ನು ಎಕ್ಸ್ಪಾಂಡ್ ಮಾಡುವುದಕ್ಕೆ ಅಥವಾ ಬೆಳೆಸುವುದಕ್ಕೆ ಅಥವಾ ಒಂದು ಈಗ ಉದಾಹರಣೆಗೆ ಒಂದು ವ್ಯಾಪಾರ ಇದ್ರೆ ವ್ಯಾಪಾರ ಅಭಿವೃದ್ಧಿ ಮಾಡಲಿಕ್ಕೆ ಅಥವಾ ಹೈಯರ್ ಎಜುಕೇಶನ್ ಮಾಡುವಂಥದ್ದು, ಇಂಥದ್ದನ್ನೆಲ್ಲ ಗುರುಗ್ರಹದಿಂದ ನಾವು ತಿಳಿದುಕೊಳ್ಬೋದು. ಗುರುಗ್ರಹವು ಚೆನ್ನಾಗಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಒಂದು ರೀತಿಯ ಅಭಿಮಾನ, ಒಂದು ರೀತಿ ನಂಬಿಕೆ ಬೆಳೆಸುವಂಥದ್ದು. ಅದೇ ಗುರುಗ್ರಹ ವಿರುದ್ಧ ತತ್ವದ ರಾಶಿಗಳಲ್ಲಿದ್ರೆ ಏನಾಗ್ತದೆ, ಅವ್ರು ಓವರ್ ಕಾನ್ಫಿಡೆಂಟ್ ಆಗ್ತದೆ, ಅವರಲ್ಲಿ ಒಂದು ಧೈರ್ಯ, ಹುಚ್ಚು ಧೈರ್ಯ ಜಾಸ್ತಿ ಇರ್ತದೆ. ಅದೇ ರೀತಿ ಶುಕ್ರ ಗ್ರಹ ಜಲತತ್ವದ ಗ್ರಹ, ಇದು ನಮ್ಮ ಭಾವನೆಗಳಿಗೆ ಸಂಬಂಧಪಟ್ಟಂತಹ ಗ್ರಹ, ಇದು ನಮ್ಮ ಭಾವನೆಗಳನ್ನು ಉಂಟು ಮಾಡುವಂತಹ ಗ್ರಹ. ಇದು ಚೆನ್ನಾಗಿದ್ರೆ ಏನಾಗ್ತದೆ, ಪ್ರೇಮ ಅಥವಾ ಇನ್ನೊಬ್ಬರಿಗೆ ಅನುಕಂಪವನ್ನು ಕೊಡುವಂತಹ ಗ್ರಹ. ಆದರೆ ಅದೇ ಗ್ರಹ ಒಂದು ವಿರುದ್ಧ ತತ್ವದ ರಾಶಿಯಲ್ಲಿದ್ರೆ ಅವರು ಏನಾಗಿರ್ತಾರೆ, ಅವರು ಸೆಲ್ಫಿಶ್ಗಳಾಗಿರ್ತಾರೆ ಅಥವಾ ಅವರು ತಮ್ಮ ಬಗ್ಗೆ ಮಾತ್ರ ಆಲೋಚನೆಗಳನ್ನು ಮಾಡ್ತಾರೆ. ಅದೇ ರೀತಿ ಶನಿ ಗ್ರಹ, ಇದು ವಾಯುತತ್ವದ ಗ್ರಹ, ಇದು ಶಕ್ತಿ ಜಾಸ್ತಿ ಕೆಲಸ ಮಾಡುವಂಥದ್ದು, ಶ್ರಮಪಟ್ಟು ಕೆಲಸ ಮಾಡುವಂಥದ್ದು, ಇಂತಾದ ವಿಚಾರಗಳನ್ನು ಸೂಚಿಸ್ತದೆ. ಇದು ಶನಿಗ್ರಹ ಚೆನ್ನಾಗಿದ್ರೆ ಅವರು ಡಿಸಿಪ್ಲಿನ್ಡ್ ಆಗಿರ್ತಾರೆ, ಒಂದು ನಿಯಮವನ್ನು ಪಾಲಿಸುವವರಾಗಿರ್ತಾರೆ. ಅದೇ ಆ ಶನಿಗ್ರಹದ ಒಂದು ವಿರುದ್ಧ ತತ್ವದ ರಾಶಿಯಲ್ಲಿದ್ದರೆ ಅವರು ಏನ್ ಮಾಡ್ತಾರೆ, ಡಿಸಿಪ್ಲಿನ್ಡ್ ಆಗಿರುವುದಿಲ್ಲ, ಅವರಲ್ಲಿ ನಿಯಮ ಚೆನ್ನಾಗಿರುವುದಿಲ್ಲ, ಅವರು ವಿಶ್ವಾಸಾರ್ಹರಾಗಿರುವುದಿಲ್ಲ. ಅದೇ ರೀತಿ ಸೂರ್ಯಗ್ರಹ ಅಗ್ನಿತತ್ವದ ಗ್ರಹ, ಇದು ನಮ್ಮ ಆರೋಗ್ಯ, ದೈಹಿಕವಾದಂತಹ ಆರೋಗ್ಯವನ್ನು ಸೂಚಿಸುವಂತಹ ಗ್ರಹ. ಇದು ಚೆನ್ನಾಗಿದ್ರೆ ಅವರು ತುಂಬಾ ಶೈನ್ ಆಗ್ತಾರೆ, ಫೇಮಸ್ ಆಗುವಂಥವ್ರು ಅಥವಾ ಉನ್ನತ ಅಧಿಕಾರ ಸ್ಥಾನದಲ್ಲಿ ಇರುವಂಥವ್ರು, ಇನ್ನೊಬ್ಬರಿಗೆ ಬೆಳಕನ್ನು ಕೊಡುವಂತವರಾಗಿರ್ತಾರೆ. ಅದೇ ರೀತಿ ಸೂರ್ಯಗ್ರಹ ಚೆನ್ನಾಗಿಲ್ಲ, ಅದು ಸೂರ್ಯಗ್ರಹದ ಪೊಸಿಷನ್ ಏನಾಗಿರ್ತದೆ, ವಿರುದ್ಧ ರಾಶಿಗಳಲ್ಲಿದ್ದರೆ ಅದು ಅತ್ಯಧಿಕ ಹೆಮ್ಮೆಯನ್ನು ಕೊಡುತ್ತದೆ, ಅವರು ಅಹಂಕಾರಿಗಳಾಗಿರ್ತಾರೆ. ಅದೇ ರೀತಿ ಚಂದ್ರಗ್ರಹ ಜಲತತ್ವದ ಗ್ರಹ, ಇದು ನಮ್ಮ ಭಾವನೆಗಳು, ನಮ್ಮ ಆಲೋಚನೆಗಳನ್ನು ಸೂಚಿಸುವಂಥದ್ದು. ಇದು ಚೆನ್ನಾಗಿದ್ರೆ ಇದರ ಒಂದು ಉತ್ತಮ ರಿಸಲ್ಟ್ ಏನು ಅಂತ ಹೇಳಿದ್ರೆ, ಅದು ಇನ್ನೊಬ್ಬರ ಬಗ್ಗೆ ಅನುಕಂಪ, ಇನ್ನೊಬ್ಬರ ಬಗ್ಗೆ ನಾವು ಮಮತೆಯನ್ನು ತೋರುವಂಥದ್ದು, ಇಂಥದ್ದನ್ನೆಲ್ಲ ಸೂಚಿಸ್ತದೆ. ಚಂದ್ರಗ್ರಹವು ಒಂದು ವೇಳೆ ವಿರುದ್ಧ ತತ್ವದ ರಾಶಿಗಳಲ್ಲಿದ್ರೆ ಅವ್ರು ಏನಾಗಿರ್ತಾರೆ ಅಂತ ಹೇಳಿದ್ರೆ, ಅವರಲ್ಲಿ ಅತೀವ ಭಾವನೆಗಳಿರ್ತದೆ. ಅಂದ್ರೆ ಹುಚ್ಚು ಹಿಡಿಯುವಂಥದ್ದಾಗಿರ್ಬೋದು, ಅಥವಾ ಅತೀವ ದುಃಖ ಬರುವಂಥದ್ದಾಗಿರ್ಬೋದು, ಅಥವಾ ಹೆಚ್ಚಿನ ಇಮೋಷನ್ ಇರುವಂಥದ್ದಾಗಿರ್ಬೋದು, ಅಂಥದ್ದನ್ನು ಇದು ಸೂಚಿಸ್ತದೆ. ಅಥವಾ ಭಯ ಪಡುವಂಥದ್ದು, ಇನ್ನು ಅನಗತ್ಯವಾಗಿ ಟೆನ್ಷನ್ ಮಾಡಿಕೊಳ್ಳುವಂಥದ್ದು, ಅಂಥದ್ದನ್ನೆಲ್ಲ ಇದು ಸೂಚಿಸ್ತದೆ. ಹಾಗೆ ಈಗ ಏನಾಗ್ತದೆ ಅಂತ ಹೇಳಿದ್ರೆ ನೋಡಿ, ನಾವು ಪಂಚತತ್ವಗಳನ್ನು ನೋಡಿದ್ದೇವೆ ಹಾಗೂ ರಾಶಿಗಳ ತತ್ವಗಳನ್ನು ನೋಡಿದ್ದೇವೆ. ಅದೇ ರೀತಿ ರಾಶಿಗಳಿಂದ ಉಂಟಾಗುವಂತಹ ತನ್ಮಾತ್ರೆಗಳು, ಹಾಗೆ ಗ್ರಹಗಳ ಒಂದು ತತ್ವಗಳು, ಗ್ರಹಗಳ ತತ್ವಗಳಿಂದ ಉಂಟಾಗುವಂತಹ ಬೇರೆ ಬೇರೆ ರೀತಿಯ ಭಾವನೆಗಳು ಅಥವಾ ನಮ್ಮ ಜೀವನದಲ್ಲಿ ಉಂಟಾಗುವಂತಹ ಏರುಪೇರುಗಳು ಯಾವ ರೀತಿ ಇರ್ತದೆ ಅಂತ ಹೇಳುವುದನ್ನು ನಾವು ಮೇಲಿಂದ ಮೇಲೆ ತಿಳಿದುಕೊಂಡಿದ್ದೇವೆ. ಅದೇ ರೀತಿ ಮುಖ್ಯವಾಗಿ ಏನಾಗ್ತದೆ ಅಂತ ಹೇಳಿದ್ರೆ, ಈಗ ತ್ರಿಕೋಣಗಳು ಬಹಳ ಪ್ರಾಮುಖ್ಯವಾದಂತಹ ಒಂದು ಅಂಶ, ಜ್ಯೋತಿಷ್ಯದ ಒಂದು ಭಾಗ. ಈ ತ್ರಿಕೋಣಗಳು ಏನಾಗ್ತದೆ ಅಂತ ಹೇಳಿದ್ರೆ, ತ್ರಿಕೋಣಗಳು ಅಂತ ಹೇಳಿದ್ರೆ ಏನು ಅಂತ ಹೇಳೋದನ್ನು ತಿಳಿದುಕೊಳ್ಳೋಣ. ಈ ತ್ರಿಕೋಣಗಳು ಅಂತ ಹೇಳಿದ್ರೆ ಶಿವ ಮತ್ತೆ ಶಕ್ತಿಯ ಸಂಗಮ ಅಂತ ಹೇಳುವುದನ್ನು ನಾವು ಇಲ್ಲಿ ಅರ್ಥ ಮಾಡಿಕೊಳ್ಳಬಹುದು. ಶಿವ ಮತ್ತೆ ಶಕ್ತಿಯ ಸಂಗಮ ಅಂತ ಹೇಳಿದ್ರೆ ಯಾವುದೇ ಒಂದು ವಿಷಯವು ನಮ್ಮ ಗಮನಕ್ಕೆ ಬರಬೇಕು ಅಂತ ಹೇಳಿದ್ರೆ ಅಥವಾ ನಾವು ಅದನ್ನು ಅನುಭವಿಸಬೇಕು ಅಂತ ಹೇಳಿದ್ರೆ ತ್ರಿಕೋಣಗಳು ತುಂಬಾ ಪ್ರಾಮುಖ್ಯ. ಹಾಗೆ ಜೀವನದ ಪುರುಷಾರ್ಥಗಳು ಅಂತ ಹೇಳ್ತೇವೆ ನಾವು, ಗೋಲುಗಳು ಅಂತ ಹೇಳ್ತೇವೆ. ಈ ಜ್ಯೋತಿಷ್ಯದಲ್ಲಿ ಮುಖ್ಯವಾಗಿ ನಾಲ್ಕು ರೀತಿಯ ತ್ರಿಕೋಣಗಳಿರ್ತವೆ. ಧರ್ಮ ತ್ರಿಕೋಣ, ಅರ್ಥ ತ್ರಿಕೋಣ, ಕಾಮ ತ್ರಿಕೋಣ ಮತ್ತೆ ಮೋಕ್ಷ ತ್ರಿಕೋಣ. ಈಗ ಕಾಲಪುರುಷನ ಕುಂಡಲಿಯನ್ನು ನಾವು ತೆಗೆದುಕೊಂಡಲ್ಲಿ ಮೇಷರಾಶಿ ಧರ್ಮ ತ್ರಿಕೋಣ, ಸಿಂಹರಾಶಿ ಧರ್ಮ ತ್ರಿಕೋಣ, ಹಾಗೆ ಧನು ರಾಶಿ ಧರ್ಮ ತ್ರಿಕೋಣ. ಎಲ್ಲ ಒಂದು ಬೆಂಕಿ ಅಥವಾ ಅಗ್ನಿ ತತ್ವದ ರಾಶಿಗಳು ಧರ್ಮ ತ್ರಿಕೋಣವಾಗ್ತದೆ. ಅದೇ ರೀತಿ ವೃಷಭ ರಾಶಿ, ಹಾಗೆ ಕನ್ಯಾ ರಾಶಿ, ಹಾಗೆ ಮಕರ ರಾಶಿ, ಇದು ಭೂತತ್ವದ ರಾಶಿಗಳು. ಇದು ಇನ್ನೊಂದು ತ್ರಿಕೋಣ, ಅಂದ್ರೆ ಅರ್ಥ ತ್ರಿಕೋಣ. ಇನ್ನು ಮಿಥುನ ರಾಶಿ, ಅದೇ ರೀತಿ ತುಲಾ ರಾಶಿ, ಇನ್ನೊಂದು ಕುಂಭ ರಾಶಿ. ಈ ಮೂರು ವಾಯುತತ್ವದ ರಾಶಿಗಳು. ಇವುಗಳು ಕಾಮ ತ್ರಿಕೋಣ. ಹಾಗೆ ಕಟಕ ರಾಶಿ, ವೃಶ್ಚಿಕ ರಾಶಿ, ಇನ್ನೊಂದು ಮೀನರಾಶಿ. ಈ ಮೂರು ರಾಶಿಗಳು ಮೋಕ್ಷ ತ್ರಿಕೋಣದಲ್ಲಿ ಬರ್ತವೆ. ಈ ನಾಲ್ಕು ತ್ರಿಕೋಣಗಳು ಜೀವನದ ನಮ್ಮ ಪುರುಷಾರ್ಥಗಳನ್ನು ಸೂಚಿಸ್ತವೆ. ಹಾಗೆ ಇನ್ನು ಮುಂದಕ್ಕೆ ನಕ್ಷತ್ರಗಳು, ಪ್ರತಿಯೊಂದು ನಕ್ಷತ್ರಗಳು ಕೂಡ ಅವುಗಳದೇ ಆದಂತಹ ಒಂದು ತತ್ವಗಳನ್ನು ಹೊಂದಿರ್ತವೆ. ಉದಾಹರಣೆಗೆ ಅಶ್ವಿನಿ ನಕ್ಷತ್ರ ಭೂತತ್ವದ ನಕ್ಷತ್ರ. ಹಾಗಾಗಿ ನಾವು ಜಾತಕವನ್ನು ವಿಮರ್ಶೆ ಮಾಡುವಾಗ ಈ ಪಂಚಮಹಾಭೂತಗಳು ಹಾಗೂ ರಾಶಿಗಳ ತತ್ವಗಳು, ಈ ರಾಶಿಗಳ ತತ್ವಗಳು ಅದರಿಂದ ಉಂಟಾಗುವಂತಹ ಭಾವನೆಗಳ ಅಥವಾ ಬೇರೆ ಬೇರೆ ವಿಷಯಗಳಲ್ಲಿ ಉಂಟಾಗುವಂತಹ ಏರುಪೇರುಗಳು, ಗ್ರಹಗಳು, ಗ್ರಹಗಳ ತತ್ವಗಳು, ಗ್ರಹಗಳಿಂದ ಉಂಟಾಗುವಂತಹ ಕೆಲಸಗಳು, ಇದನ್ನೆಲ್ಲ ತಿಳಿದುಕೊಂಡಾಗ ಇನ್ನು ನಕ್ಷತ್ರಗಳ ತತ್ವಗಳು, ಇಷ್ಟನ್ನು ತಿಳಿದುಕೊಂಡು ನಾವು ಏನನ್ನು ಯೋಚನೆ ಮಾಡ್ಬೋದು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಯಾವ ರೀತಿಯ ವ್ಯತ್ಯಯಗಳು ಉಂಟಾಗ್ಬೋದು ಅಥವಾ ಯಾವ ದೋಷಗಳು ಬರ್ಬೋದು ಅಂತ ಹೇಳುವುದನ್ನು ನಾವು ತಿಳಿದುಕೊಳ್ಬೋದು. ಇದೇ ರೀತಿ ನಾವು ಮುಂದಕ್ಕೆ ನಕ್ಷತ್ರಗಳಿಂದ ಮುಂದಿನ ಎಪಿಸೋಡಿನಲ್ಲಿ ನಾವು ನಕ್ಷತ್ರಗಳ ತತ್ವಗಳನ್ನು ಕೂಡ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಹೀಗೆ ಒಂದೊಂದೇ ವಿಚಾರಗಳನ್ನು ತಿಳಿದುಕೊಳ್ಳುತ್ತಾ ಯಾವ ರೀತಿ ಜ್ಯೋತಿಷ್ಯದಲ್ಲಿ ನಾವು ಪ್ರೆಡಿಕ್ಷನ್ ಅನ್ನು ಅಪ್ಲೈ ಮಾಡ್ಬೋದು, ಯಾವ ರೀತಿ ನಮ್ಮ ಒಂದು ಕಾಮನ್ ಸೆನ್ಸ್ ಅನ್ನು ಜ್ಯೋತಿಷ್ಯದಲ್ಲಿ ಅಪ್ಲೈ ಮಾಡ್ಬೋದು ಅಂತ ಹೇಳೋದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ.